ಸಂಸದ ಪ್ರತಾಪ್ ಸಿಂಹ ನ್ಯಾಷನಲ್ ಲೀಡ್ರಾ ಎಂಬ ಮಾಜಿ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ್ದು, ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ನಿಜವಾಗಿಯೂ ಸತ್ಯವಾಗಿದೆ. ಪ್ರತಾಪ್ ಸಿಂಹ ಏನು ರಾಷ್ಟçಮಟ್ಟದ ನಾಯಕನಲ್ಲ. ಪ್ರತಾಪ್ ಸಿಂಹ ಕೇವಲ ಕೇವಲ ಸಂಸದರಷ್ಟೇ. ಮೈಸೂರು ಬಿಟ್ರೆ ಎಲ್ಲೂ ಪ್ರತಾಪ್ ಸಿಂಹ ಬಗ್ಗೆ ಜನರಿಗೆ ಗೊತ್ತೇ ಇಲ್ಲ. ಒಕ್ಕಲಿಗರನ್ನ ಕಾಂಗ್ರೆಸ್ ವಿರುದ್ಧ ಎತ್ತುಕಟ್ಟುವಂತಹ ಕೆಲಸವನ್ನ ಅವರು ಮಾಡ್ತಿದ್ದಾರೆ. ಡಿಕೆಶಿಯನ್ನ ಮುಗಿಸಲು ಬಿಜೆಪಿ ಮತ್ತು ಜೆಡಿಎಸ್ನಿಂದ ಹುನ್ನಾರ ನಡೆಸಲಾಗ್ತಾ ಇದೆ. ಡಿಕೆಶಿಯನ್ನ ಜೈಲಿಗೆ ಕಳುಹಿಸಬೇಕು ಎಂಬಂತಹ ದೊಡ್ಡ ಅಜೆಂಡಾವನ್ನ ಅವರು ಇಟ್ಕೊಂಡಿದ್ದಾರೆ. ಇದನ್ನೆಲ್ಲವನ್ನ ಎದುರಿಸುವಂತಹ ಧೈರ್ಯ, ಶಕ್ತಿ ಕಾಂಗ್ರೆಸ್ಗೆ ಇದೆ ಅಂತ ಸುದ್ದಿಗೋಷ್ಠಿಯಲ್ಲಿ ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್ ತಿಳಿಸಿದರು.
You are after all member of parliament for Mysuru Lok Sabha constituency ಅಷ್ಟೇ. ನೀವು ಇಂಟರ್ನ್ಯಾಷನಲ್ ಲೀಡ್ರಾ? ಅವ್ರು ಹೇಳಿದ್ರು ಕರೆಕ್ಟ್ ಇದೆ, ಸತ್ಯ ಇದೆ, ತಪ್ಪೇನು ಇದರಲ್ಲಿ? ಈಗ ನೀವು ಇವತ್ತು ಅವರ ವಿರುದ್ಧ ತುಚ್ಛವಾಗಿ ಮಾತಾಡಿದ್ದೀರಿ, ತುಚ್ಛವಾಗಿ ಮಾತಾಡಿದ್ದೀರಿ. ಟ್ರಾನ್ಸ್ಫರ್ಸ್ದು ಮತ್ತೊಂದು ಇನ್ನೊಂದು ಕನೆಕ್ಷನ್ ಕೊಟ್ಬಿಟ್ಟು ಮಾತಾಡುವಂಥ ಕೆಲಸವನ್ನು ಮಾಡಿದ್ದೀರಿ. ಹೌದ್ರಿ, ex-MLA ಅವರು ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ನಿಲ್ಲಿಸಿ. ಸುಮ್ಮನೆ ಸಿದ್ದರಾಮಯ್ಯನವ್ರನ್ನ ನೀವು ಕುಮಾರಸ್ವಾಮಿಯವರು ಪ್ರತಾಪ್ ಸಿಂಹ ಅವರು ಸೇರ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ, ದಿನ ಬೆಳಗ್ಗೆ ಇದ್ದರೆ ಸಿದ್ದರಾಮಯ್ಯನವ್ರು ಬೈದರೆ, ಸಿದ್ದರಾಮಯ್ಯನವ್ರನ್ನ ನೀವು ಕೆಣಕಿದ್ರೆ, ಸಿದ್ದರಾಮಯ್ಯನವ್ರು ಏನಾದರೂ ಮಾಡಿ ಕುಮಾರಸ್ವಾಮಿಗೂ ಎಚ್ ಡಿ ದೇವೇಗೌಡರಿಗೂ ಏನೋ ಬೈದ ತಕ್ಷಣ ಅದನ್ನು ಒಕ್ಕಲಿಗರ ವಿರೋಧಿ, ಒಕ್ಕಲಿಗ ಸಮುದಾಯ, ಒಕ್ಕಲಿಗ ಮುಖಂಡರುಗಳನ್ನು, ಯೂತ್ಸ್ನ ಕಾಂಗ್ರೆಸ್ ವಿರುದ್ಧ ಎತ್ಕಟ್ಟುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀರಿ, ಮಾಡ್ಕೊತಾ ಇದ್ದೀರಿ. ಡಿ.ಕೆ. ಶಿವಕುಮಾರ್ ಅವ್ರನ್ನ ಮುಳುಗಿಸ್ಬೇಕು, ಮುಗಿಸ್ಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ. ನಿಮಗೂ ಮತ್ತು ಅಮಿತ್ ಶಾ ಅವ್ರಿಗೆ ಆಗಿರುವಂಥ ಒಂದು internal understanding at Delhi level ಒಪ್ಪಂದ. ಡಿ.ಕೆ. ಶಿವಕುಮಾರ್ ಏನಾದರೂ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. That is the main agenda of JDS and BJP. ಒಬ್ಬ ಸಂಘಟನೆಕಾರ ಏನಾದರೂ ಮಾಡಿ ಒಳಗಡೆ ಕಳಿಸುವಂಥ ಕೆಲಸವನ್ನು ನಮ್ಗೆ ಈಸಿ ಆಗುತ್ತೆ. 2024ರ ಪಾರ್ಲಿಮೆಂಟ್ ಚುನಾವಣೆ ಅನ್ನುವಂಥದ್ದು ಒಂದು ಪ್ರಮುಖವಾದಂಥ ಅಜೆಂಡಾ, ಉದ್ದೇಶ. ಆ ಉದ್ದೇಶ ಈಡೇರಲ್ಲ. ಡಿ.ಕೆ. ಶಿವಕುಮಾರ್ ಅವರು ಎದುರಿಸ್ತಾರೆ, ನಮ್ಮ ಎಲ್ಲ ಮಂತ್ರಿಗಳು ಎದುರಿಸ್ತಾರೆ, CM ಅವರು ಎದುರಿಸ್ತಾರೆ. ನೀವೇನು ಯಾವ ರಣತಂತ್ರ ವ್ಯೂಹ ಮಾಡಿದ್ರೂ ಎದುರಿಸುವಂಥದ್ದಕ್ಕೆ ನಮಗಿದೆ ತಾಕತ್ತಿದೆ, ದಮ್ಮಿದೆ. ಇದರಲ್ಲಿ ನಾವು ದಮ್ಮು ತಾಕವನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತೀವಿ. ಜನ ಬೆಂಬಲ ಇದೆ.